ಹನುಮಂತನಿಗೆ ಟೀಕಿಸಿದ ರಾಜಮೌಳಿಗೆ ಶನಿಕಂಟಕ. ನಿರ್ದೇಶಕ Rajamouli ವಿರುದ್ಧ ದೂರು ದಾಖಲು. ಅಭಿವ್ಯಕ್ತಿ ಅನ್ನುವಂಥದ್ದು ಮನುಷ್ಯನ ಮೂಲಭೂತ ಗುಣ. ಮಾನವನ ಹಕ್ಕುಗಳಿಗೆ ಈ ಅಭಿವ್ಯಕ್ತಿ ಸ್ವಾತಂತ್ರ್ಯವೇ ಅಡಿಪಾಯವಾಗಿದೆ. ಅದುವೇ ಮಾನವನ ಅಸ್ತಿತ್ವದ ಬೇರು. ಆದರೆ ಇದೀಗ ಅಭಿವ್ಯಕ್ತಿ ಹೆಸರಿನಲ್ಲಿ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯನ್ನುಂಟು ಮಾಡುವುದು, ಧಾರ್ಮಿಕ ವ್ಯಕ್ತಿತ್ವಗಳ ಅವಹೇಳನವನ್ನ ಮಾಡುವುದು ಕೂಡ ಹೆಚ್ಚಾಗ್ತಾ ಇದೆ. ಇದಕ್ಕೆ ಸದ್ಯ ರಾಜಮೌಳಿಗೆ ಎದುರಾಗಿರುವ ಸಂಕಷ್ಟವೇ ಮತ್ತೊಂದು ಉದಾಹರಣೆಯಾಗಿದೆ. ಹೌದು, ಎಲ್ಲರಿಗೆ ಗೊತ್ತಿರುವಂತೆ ವಾರಣಾಸಿ ಚಿತ್ರದ ಕಾರ್ಯಕ್ರಮ ಮೊನ್ನೆ ಅದ್ದೂರಿಯಾಗಿ ನಡೆಯಿತು. ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ ನಡೆದ ಈ ಅದ್ದೂರಿ ಕಾರ್ಯಕ್ರಮಕ್ಕೆ ನಿರ್ಮಾಪಕರು ನೀರಿನಂತೆ ಹಣವನ್ನ ಖರ್ಚು ಮಾಡಿದ್ರು. ಅಸಂಖ್ಯಾತ ತೆಲುಗು ಚಿತ್ರರಸಿಕರು ಈ ಕಾರ್ಯಕ್ರಮವನ್ನ ಕಣ್ತುಂಬಿಕೊಳ್ಳಲು ಬಂದಿದ್ರು. ಇನ್ನೇನು ವಾರಣಾಸಿ ಚಿತ್ರದ ಶೀರ್ಷಿಕೆಯನ್ನ ನೆರೆದ ಜನಸ್ತೋಮದ ಎದುರು ಅನಾವರಣ ಮಾಡಬೇಕು, ಅಷ್ಟರಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಂಡಿತ್ತು. ಆಗ ಕೋಪಗೊಂಡ Rajamouli ಸುಮ್ಮನೆ ಇರಲಾರ್ದೆ ದೇವರ ಬಗ್ಗೆ ಮಾತನಾಡಿದ್ರು. ದೇವರ ಮೇಲೆ ನನಗೆ ನಂಬಿಕೆ ಇಲ್ಲ ಎಂದು ಹೇಳಿದ್ರು. ಇಷ್ಟೇ ಅಲ್ಲ, ಮಾತು ಮುಂದುವರಿಸಿದ Rajamouli, ನನ್ನ ತಂದೆ ವಿಜಯೇಂದ್ರ ಪ್ರಸಾದ್ ಟೆನ್ಷನ್ ಮಾಡ್ಕೊಳ್ಬೇಡ, ಎಲ್ಲವನ್ನೂ ಹನುಮ ನೋಡಿಕೊಳ್ತಾನೆ, ಹಿಂದೆ ನಿಂತು ನಡೆಸ್ತಾನೆ ಅಂತ ಹೇಳಿದ್ರು. ಆದ್ರೆ ತಾಂತ್ರಿಕ ದೋಷದಿಂದ ಕಾರ್ಯಕ್ರಮ ನಿಂತು ಹೋಯ್ತು. ಈ ರೀತಿಯ ಅವನು ನಡೆಸೋದು ಎಂಬ ಕೋಪ ನನಗೆ ಬಂತು ಎಂದು ಹೇಳಿದ್ರು. ಇನ್ನು ನನ್ನ ಪತ್ನಿ ರಮಾಗೆ ಹನುಮಾನ್ ಎಂದರೆ ಬಹಳ ಇಷ್ಟ. ಅವಳು ಸ್ನೇಹಿತನಂತೆ ಹನುಮನ ಜೊತೆ ಮಾತನಾಡ್ತಿರ್ತಾಳೆ ಎಂದು ಹೇಳಿದ್ದ Rajamouli, ಆದ್ರೆ ಹೀಗೇಕೆ ಆಯ್ತು ಎಂದು ನನಗೆ ಅವಳ ಮೇಲೆ ಕೂಡ ಕೋಪ ಬಂತು ಎಂದು ಹೇಳಿದ್ರು. ರಾಜಮೌಳಿಯ ಈ ಮಾತು ಹಲವರನ್ನ ಕೆರಳಿಸಿತ್ತು. ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾಗಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ Rajamouli ವಿರುದ್ಧ ಆಕ್ರೋಶ ವ್ಯಕ್ತವಾಗಿತ್ತು. ವಾರಣಾಸಿ ಚಿತ್ರವನ್ನ ಬಹಿಷ್ಕರಿಸಬೇಕು ಎಂಬ ಕೂಗು ಸಹ ಕೇಳಿಬಂದಿತ್ತು. ಹಿಂದೂ ದೇವರ ಟೀಕೆ, Rajamouli ಬಗ್ಗೆ ಟೀಕೆ. ರಾಜಮೌಳಿಯನ್ನ ಬಿಡದ ರಾಷ್ಟ್ರೀಯ ವಾನರ ಸೈನ್ಯ. Rajamouli ವಿರುದ್ಧ ರಾಷ್ಟ್ರೀಯ ವಾನರ ಸೇನಾ ಸಂಘಟನೆ ಕಾರ್ಯಕರ್ತರು ಕಿಡಿಕಾರಿದ್ದಾರೆ. ಹನುಮಂತನ ಕುರಿತು Rajamouli ನೀಡಿದ ಹೇಳಿಕೆಗಳು ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರುವಂತಿವೆ ಎಂದು ಹೇಳುತ್ತಿರುವ ಸಂಘಟನೆ Rajamouli ವಿರುದ್ಧ ಹೈದರಾಬಾದ್ನ ಸರೂರು ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದೆ. Rajamouli ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿರುವ ರಾಷ್ಟ್ರೀಯ ವಾನರ ಸೇನೆ ಸಂಘಟನೆ, ಭವಿಷ್ಯದಲ್ಲಿ ಯಾರು ಹಿಂದೂ ದೇವರುಗಳ ಬಗ್ಗೆ ಅಸಭ್ಯ ಹೇಳಿಕೆಗಳನ್ನ ನೀಡದಂತೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಚಿತ್ರದಲ್ಲಿ ಹಿಂದೂ ದೇವರುಗಳನ್ನ ಅಗೌರವಿಸುವ ಪ್ರವೃತ್ತಿ ಈಗೀಗ ತುಂಬಾ ಹೆಚ್ಚಾಗ್ತಾ ಇದೆ ಎಂದು ಕಳವಳ ವ್ಯಕ್ತಪಡಿಸಿದ್ದಾರೆ. ಇನ್ನುಳಿದಂತೆ ಆರ್ಆರ್ಆರ್ ಚಿತ್ರದ ಪ್ರಚಾರದ ಸಮಯದಲ್ಲಿ ಕೂಡ ದೇವರ ಕುರಿತು ಮಾತನಾಡಿದ Rajamouli, ನಾನು ದೇವರು ಅಥವಾ ಧರ್ಮವನ್ನ ಯಾವ ರೀತಿ ಬಿಂಬಿಸಲಾಗಿದೆಯೋ ಅದನ್ನ ನಂಬೋದಿಲ್ಲ. ದೇವರನ್ನ ಒಪ್ಪುತ್ತೀರಾ ಅಂದ್ರೆ ಗೊತ್ತಿಲ್ಲ, ನಮ್ಮನ್ನೆಲ್ಲ ಮೀರಿದ ಶಕ್ತಿ ಒಂದಿದೆ, ಅದೇ ದೇವರು ಎಂದು ತಿಳಿಸಿದವರು ಹೇಳ್ತಾರೆ, ಆ ಬಗ್ಗೆ ನನಗೆ ಗೊತ್ತಿಲ್ಲ ಎಂದು ಹೇಳಿದ್ರು. ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯುಂಟಾದ ಹಿನ್ನೆಲೆಯಲ್ಲಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಆದರೆ Rajamouli ಬಹಿರಂಗ ಕ್ಷಮೆ ಕೇಳ್ತಾರಾ ಎನ್ನುವುದನ್ನ ಕಾದ್ ನೋಡಬೇಕಿದೆ.